ಕೇರಳದ ಭೂಕುಸಿತದಲ್ಲಿ ಸಾವಿನ ಸಂಖ್ಯೆ ಎಪ್ಪತ್ತಕ್ಕೆ ಏರಿಕೆ ಆಗಿದೆ. ಭೂಕುಸಿತದಲ್ಲಿ ನೂರಾರು ಮಂದಿ ಸಿಲುಕಿರುವ ಶಂಕೆ ವ್ಯಕ್ತವಾಗಿದೆ. ಮೇಲ್ಪಾಡಿ, ಮುಂಡಕ್ಕೈ ನಗರ ಹಾಗೆಯೇ ಚುರಲ್ ಮಲದಲ್ಲಿ ದುರಂತ ಸಂಭವಿಸಿರುವಂಥದ್ದು. ಭೂಕುಸಿತದಿಂದ ಬಂಡೆಗಳು ಉರುಳಿ ಬಿದ್ದಿವೆ. ಇಡೀ ಗ್ರಾಮವೇ ನಾಶ ಆಗಿದೆ. ವಯನಾಡು ಜಿಲ್ಲೆಯ ಮೂರು ಗ್ರಾಮಗಳಲ್ಲಿ ಗುಡ್ಡ ಕುಸಿತ ಆಗಿದೆ. ನೂರಕ್ಕೂ ಹೆಚ್ಚು ಜನ ಮಣ್ಣಿನ ಅಡಿ ಸಿಲುಕಿರುವಂತ ಸಾಧ್ಯತೆ ಇದೆ ಎನ್ನುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆ ಕೂಡ ಕಂಟಿನ್ಯೂ ಮಾಡಿದ್ದಾರೆ. N D R F, S D R F, ವಾಯುಸೇನೆ ಹಾಗೆಯೇ ಸೇನಾಪಡೆ ಅಲ್ಲಿಗೆ ತೆರಳಿ ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ನೂರಕ್ಕೂ ಹೆಚ್ಚು ಜನ ಮಣ್ಣಿನ ಅಡಿ ಸಿಲುಕಿರುವಂತ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮೇಲ್ಪಾಡಿ, ಮುಂಡಕ್ಕೈ ನಗರ, ಚೂರುಲ್ ಮಲದಲ್ಲಿ ದುರಂತ ಸಂಭವಿಸಿರುವಂಥದ್ದು. ಭೂಕುಸಿತದಿಂದ ಬಂಡೆಗಳು ಉರುಳಿ ಬಿದ್ದಿವೆ. ಗ್ರಾಮಕ್ಕೆ ಗ್ರಾಮವೇ ಸರ್ವನಾಶ ಆಗಿರುವಂಥದ್ದು ನೋಡ್ತಾ ಇರ್ಬೋದು. ಡ್ರೋನ್ ಕ್ಯಾಮೆರಾದ ದೃಶ್ಯಾವಳಿಗಳಲ್ಲಿ ಸೆರೆಯಾಗಿದೆ. ಯಾವ ರೀತಿ ಪ್ರಕೃತಿ ವಿಕೋಪ ಸಂಭವಿಸಿದೆ ವಯನಾಡಿನಲ್ಲಿ ನೋಡ್ತಾ ಇರಬಹುದು. ನೋಡ ನೋಡ್ತಾ ಇದ್ದಂತೆ ಕೇರಳದ ವಯನಾಡಿನಲ್ಲಿರುವಂಥ ಈ ಗ್ರಾಮಗಳು ಇಲ್ಲವಾಗಿ ಹೋದ್ವು. ಹೇಗಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಭೂಕುಸಿತ ಸಂಭವಿಸಿತ್ತು. ಸದ್ಯ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈ ಏನು ಭೂಕುಸಿತ ಆಗಿರುವಂಥ ಜಾಗ, ನದಿ ಹರಿತಾ ನೀರು ಹರಿತಾ ಇದೆಯಲ್ಲ, ಈ ಜಾಗದಲ್ಲೆಲ್ಲ ಮನೆ ಇತ್ತು. ಆದರೆ ಈಗ ಮನೆಗಳು ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮನೆಗಳು ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿವೆ. ಒಂದು ರೀತಿ ಕಣ್ಣು ಹಾಯಿಸದಲ್ಲೆಲ್ಲ ಕಾಣ್ತಾ ಇರೋದು ಬರೀ ನೀರು ಮಾತ್ರ. ಸಂತ್ರಸ್ತರ ರಕ್ಷಣೆಗೆ ಇಂಡಿಯನ್ ಆರ್ಮಿ ಬಂದಿದೆ. ಜನರ ರಕ್ಷಣೆಗೆ ಧಾವಿಸಿದೆ ಸೇನಾ ಹೆಲಿಕಾಪ್ಟರ್ಗಳು. ರಕ್ಷಣಾ ಕಾರ್ಯಾಚರಣೆಗೆ ಇನ್ನೂರ ಇಪ್ಪತ್ತೈದು ಸಿಬ್ಬಂದಿಯನ್ನು ಆಯೋಜನೆ ಮಾಡಲಾಗಿದೆ. ಭೂಸೇನೆ, ವಾಯುಸೇನೆ, N D R F operation ಅನ್ನು ನಡೆಸ್ತಾ ಇದ್ದಾರೆ. ಭೂಕುಸಿತದಲ್ಲಿ ರಸ್ತೆಗಳು ಕೊಚ್ಚಿ ಹೋಗಿವೆ, ಸೇತುವೆಗಳು ಕಾಣಿಸ್ತಾ ಇಲ್ಲ. ಕೇರಳದಲ್ಲಿ ಸರಣಿ ಭೂಕುಸಿತಕ್ಕೆ ಅರವತ್ತು ಮಂದಿ ಜಲಸಮಾಧಿ ಆಗಿದ್ದಾರೆ. ಸಂತ್ರಸ್ತರ ರಕ್ಷಣೆಗೆ ಇಂಡಿಯನ್ ಆರ್ಮಿ ಬಂದಿದೆ. ಜನರ ರಕ್ಷಣೆಗೆ ಸೇನಾ ಹೆಲಿಕಾಪ್ಟರ್ಗಳು ಹೋಗಿವೆ ಆಲ್ರೆಡಿ. ಘಟನೆ ಆಗಿರುವಂತ ಜಾಗವನ್ನ ನೋಡ್ತಾ ಇದ್ದೀರಾ. ಇದು ನದಿಯಲ್ಲ, ಇಲ್ಲಿಯೂ ಕೂಡ ಸಾಕಷ್ಟು ಮನೆಗಳು ಇತ್ತು. ಆದರೆ ಗ್ರಾಮಕ್ಕೆ ಗ್ರಾಮವೇ ಈಗ ಕಾಣ್ತಾ ಇಲ್ಲ. ಕಾರಣ ಭೂಕುಸಿತ ಉಂಟಾಗಿರೋದು, ಗುಡ್ಡ ಕುಸಿತ ಉಂಟಾಗಿರೋದು. ಸಾಕಷ್ಟು ಜನ ಈಗಾಗಲೇ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅರವತ್ತು ಮಂದಿ ಜಲಸಮಾಧಿ ಆಗಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಒಂದ್ ಕಡೆಯಲ್ಲಿ ನಾಪತ್ತೆಯಾದವರ ಶೋಧ ಕಾರ್ಯ ಕಂಟಿನ್ಯೂ ಆಗಿದೆ. ಇತ್ತ ಮೃತದೇಹಗಳನ್ನ ಹುಡುಕುವಂತ ಕೆಲಸ ಕೂಡ ಮತ್ತೊಂದು ಕಡೆಯಲ್ಲಿ ಆಗ್ತಾ ಇದೆ. ಕೇರಳದ ವಯನಾಡಿನಲ್ಲಿ ಸಂಭವಿಸಿರುವಂಥ ಭೂಕುಸಿತ ಇದು. ಕರ್ನಾಟಕದ ಜನರು ಸಿಲುಕಿರೋ ಬಗ್ಗೆ ಮಾಹಿತಿ ಇದೆ. ಬೆಂಗಳೂರಿನಿಂದ ಸೇನೆಯ ತಂಡ ಎಂಇಜಿ ಗ್ರೂಪ್ ತೆರಳಿದೆ. ರಕ್ಷಣಾ ಕಾರ್ಯಾಚರಣೆಗೆ ಈ ತಂಡ ಸಹಕರಿಸುತ್ತಿದೆ. ಕೆಲವೇ ಹೊತ್ತಿನಲ್ಲಿ ವಯನಾಡು ತಲುಪಲಿದೆ ಎಂಇಜಿ ತಂಡ. ಕಂದಾಯ ಕಾರ್ಯದರ್ಶಿ ಮತ್ತು ಮೇಜರ್ ಜನರಲ್ ಚರ್ಚೆಯನ್ನು ಮಾಡ್ತಾರೆ. Major major general V T Mathew ಚರ್ಚೆಯನ್ನು ಮಾಡ್ತಾರೆ. ಕೇರಳ ಕರ್ನಾಟಕ ಸೇನಾ ಆಪರೇಷನ್ ಉಸ್ತುವಾರಿ ಮ್ಯಾಥ್ಯೂ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಭೀಕರ ಭೂಕುಸಿತದಲ್ಲಿ ಮುನ್ನೂರ ಐವತ್ತಕ್ಕೂ ಅಧಿಕ ಮಂದಿ ನಾಪತ್ತೆಯಾಗಿದ್ದಾರೆ. ಮಳೆಯ ಬೋರ್ಗರೆತ ಜೋರಾಗಿದೆ. ಮನೆಗಳು ಕೊಚ್ಕೊಂಡು ಹೋಗಿವೆ, ಪ್ರವಾಹದಲ್ಲಿ ಕೊಚ್ಚಿ ಹೋಗಿವೆ ನೂರಾರು ಮನೆಗಳು. ವಯನಾಡು ಘಟ್ಟದ ಕೆಳಗೆ ಮೃತದೇಹಗಳು ಪತ್ತೆಯಾಗ್ತಾ ಇವೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಯನಾಡಿನ ಘಟ್ಟದ ಕೆಳಗೆ ಮೃತದೇಹಗಳು ಈಗ ಪತ್ತೆಯಾಗ್ತಾ ಇವೆ ಎನ್ನುವಂಥ ಮಾಹಿತಿ ಇದೆ. ಅಷ್ಟರ ಮಟ್ಟಿಗೆ ಅಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಗಮನಿಸ್ತಾ ಇರಬಹುದು ಘಟನಾ ಸ್ಥಳ ಹೆಂಗಿದೆ ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಸೇನಾಪಡೆಯವರು ಕೂಡ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಚಾರಿಯಾಲ್ ನದಿ, ಈ ನದಿಯಲ್ಲಿ ಹರಿದು ಘಟ್ಟದ ಕೆಳಗೆ ಮೃತದೇಹಗಳು ಪತ್ತೆಯಾಗ್ತಾ ಇವೆ. ಸದ್ಯ N D R F, S D R F, ಅಗ್ನಿಶಾಮಕ ದಳ, ಸ್ಪೆಷಲ್ ಫೋರ್ಸ್ಗಳು ಕೂಡ ಅಲ್ಲಿಗೆ ಬಂದಿರುವಂಥದ್ದು. ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ವಯನಾಡಿನ ಸ್ಥಳೀಯರಾಗಿರುವಂತಹ ನಿಧೀಶ್ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ನಿಧೀಶ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟೊತ್ತಿಗೆ ಈ ಭೂಕುಸಿತ ಉಂಟಾಯಿತು? ನಿಮ್ಗೇನಾದ್ರೂ ಗಮನಕ್ಕಿದೆಯಾ?
ಸರ್ ಒಂದು ನೈ
ರಾತ್ರಿ ವೇಳೆ ಸಂಭವಿಸ್ತು ಅಂತ ಹೇಳ್ತಾರೆ.
ಹೌದು ಸರ್, ನೈಟು
ಎಷ್ಟು ಬಾರಿ ಆಯಿತು? ಎಷ್ಟೊತ್ತಿಗೆ ಸಂಭವಿಸ್ತು?
ಸರ್ ನೈಟು ಒಂದು ಗಂಟೆಯಿಂದ ಮೇಲೆ ಇದು ಆಗಿದೆ ಈ ಥರ.
ಹ್ಮ್
ಸ್ವಲ್ಪ ತುಂಬ ಇದಾಗಿದೆ ಸರ್.
ಓಕೆ.
ಸೆವೆಂಟಿ ತ್ರೀ ಮೆಂಬರ್ಸ್ ಈಗ ಸತ್ತೋಗಿದ್ದು, ಇನ್ನೂ ಸಿಗ್ಬೋದು ಜನ, ಆ ಥರ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಫುಲ್ ಡೇಂಜರಸ್ ಇಲ್ಲಿ, ತುಂಬ ಮಳೆ ಇತ್ತು.
ಓಕೆ. ಈಗ ಹ್ಮ್ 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 ಒಂದು ವಿಲೇಜೇ ಕಾಣ್ತಾ ಇಲ್ಲ, ಒಂದು ಗ್ರಾಮವೇ ನಾಪ ಕಣ್ಣಿಗೆ ಕಾಣ್ತಾ ಇಲ್ಲ ಎನ್ನುವಂಥದ್ದಾಗಿ ಗೊತ್ತಾಗ್ತಾ ಇತ್ತು.
ಹೌದು ಸರ್, ಹೌದು ಹೌದು ಸರ್. ಒಂದು ಐಲ್ಯಾಂಡ್ ಆಗಿದೆ ಆ ಕಡೆ ಸೈಡು, ಒಂದು ಐಲ್ಯಾಂಡ್ ಆಗಿದೆ.
ಹ್ಮ್
ಈ ಕಡೆಯಿಂದ ಆ ಕಡೆಗೆ ಹೋಗಕ್ಕಾಗಲ್ಲ.
ಓಕೆ.
ಇಲ್ಲಿ ಮಿಲಿಟರಿ ಬರ್ತಾ ಇದ್ದಾರೆ.
ಹ್ಮ್
ಮಿಲಿಟರಿ ಬಂದ್ಬಿಟ್ಟು ಬ್ರಿಡ್ಜ್ ಎಲ್ಲ ಮಾಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅವರು ಅಲ್ಲಿಂದ ಕರ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ತುಂಬಾ ಜನ ಸತ್ತೋಗಿದ್ದಾರೆ.
ಹ್ಮ್ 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 ಹ್ಮ್
ಇದು ಸೆವೆಂಟಿ ಈಗ ನ್ಯೂಸಲ್ಲಿ ಬಂದಿದ್ದಾರೆ, ಸೆವೆಂಟಿ ಫೈವ್ ಮೆಂಬರ್ಸು ಲೆಕ್ಕ ಇದೆ.
ಓಕೆ.
ಇನ್ನೂ ಸಿಗ್ಬೋದು, ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಎಲ್ಲ ಕಡೆನೂ ಮಣ್ಣಡಿ, ಮಣ್ಣು ಕೆಳಗಡೆ ಒಳಗಡೆ ಎಲ್ಲ ಇದೆ
ಹ್ಮ್ ಹ್ಮ್ ಒಂದು ಅಂದಾಜು ಎಷ್ಟು ಜನ ಇದ್ದಿರ್ಬೋದು ಆ ಗ್ರಾಮದಲ್ಲಿ ನಿಧೀಶ್ ಅವರೇ?
ಸರ್. ಒಂದು ಮುನ್ನೂರ ಐವತ್ತು ನಾಲ್ ನಾಲ್ಕುನೂರು ಮೇಲೆ ಇದೆ. ತುಂಬಾ ರಿಸಾರ್ಟ್ ಎಲ್ಲ ಇದೆ ಅಲ್ಲಿ, ಆ ಕಡೆ ಈ ಕಡೆ ಎಲ್ಲ ತುಂಬಾ ರಿಸಾರ್ಟ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಹೋಮ್ ಸ್ಟೇ ಎಲ್ಲ ಸ್ವಲ್ಪ ಇದಾಗಿದೆ.
ಬರೀ ಮನೆಗಳು ಮಾತ್ರ ಇತ್ತು, ಅದೊಂದು ಟೂರಿಸ್ಟ್ ಪ್ಲೇಸಾ ಹೇಗೆ?
ಆ ಟೂರಿಸ್ಟ್ ಇತ್ತು, ಸ್ವಲ್ಪ ಕನ್ನಡಿಗರು ಇದೆ ಅಲ್ಲಿ.
ಹ್ಮ್ ಹ್ಮ್
ಕರ್ನಾಟಕ ಗಾಡಿ ಎಲ್ಲ ನೋಡಿದ್ದಾರೆ ನ್ಯೂಸಲ್ಲಿ.
ಓಕೆ ಓಕೆ ಓಕೆ.
ಆ ಕಡೆ ಈ ಕಡೆ ಕನ್ನಡ ಮತ್ತೆ ಫೋರಿನರ್ಸ್ ಎಲ್ಲ ಇದು ಕಳಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಫೋರಿನರ್ಸ್ ಇದೆ.
ಹ್ಮ್
ಮತ್ತೆ ಸ್ವಲ್ಪ ದೂರದಿಂದ ಸಿಕ್ಕಿದಾರಂತೆ.
ಹ್ಮ್ ಹ್ಮ್ ಹ್ಮ್
ಓ ನೀರಲ್ಲಿ ಹೋಗಿದ್ರು.
ಓಕೆ ಓಕೆ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಸಿಕ್ಕಾಪಟ್ಟೆ ಜನ.
ಏನು ಮಾಡೋಕ್ಕಾಗಲ್ಲ. ಹ್ಮ್ ಹೌದು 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 ಸರ್, ಹೌದು.
ಈಗ ಅಲ್ಲಿಂದ ಕೆಳಗಡೆ ಒಂದು ಘಾಟ್ ಇದೆ, ಅಲ್ಲಿ ಡೆಡ್ ಬಾಡಿಗಳು ಸಿಗ್ತಾ ಇವೆ ಅನ್ನುವಂಥದ್ದಾಗಿ ಗೊತ್ತಾಗ್ತಾ ಇತ್ತು, ನಿಜನಾ ಅದು?
ಹೌದು ಸರ್, ಅದು ಕೇಳಿಸ್ತಾ ಇದೆ. ಹೌದು, ಸ್ವಲ್ಪ ಒಂದು twenty four twenty twenty five kilometre ಆಚೆಯಿಂದ ಸ್ವಲ್ಪ ಸಿಗ್ತಾ ಇದೆ ಒಂದು ಟ್ವೆಂಟಿ ಮೆಂಬರ್ಸ್ಗೆ.
ಹ್ಮ್ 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 ಹ್ಮ್
ಮತ್ತೆ ಒಂದು ನೂರ ಐವತ್ತು ನೂರ ಇಪ್ಪತ್ತು ಆ ಥರ ಹಾಸ್ಪಿಟಲ್ ಅಲ್ಲಿ ಇದೆ.
ಓಕೆ ಓಕೆ ಆಲ್ರೆಡಿ ಹಾಸ್ಪಿಟಲಲ್ಲಿ ನೂರೈವತ್ತು ಜನ ಇದ್ದಾರೆ.
ಜನ ಇದೆ. ಹೌದು ಹೌದು ಸರ್.
ಹ್ಮ್ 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 ಈಗ ಮಳೆ ಬಿಟ್ಟಿದೆಯಾ? ಮಳೆ ಕಂಟಿನ್ಯೂ ಆಗಿ ಬರ್ತಾ ಇದೆಯಾ ಹೇಗೆ?
ಸರ್ ಸರ್ ಮಳೆ ಸ್ವಲ್ಪ ಇದಿದೆ, ಕಡಿಮೆ ಇದೆ.
ಹ್ಮ್ ಹ್ಮ್
ನಮ್ಮ ಸಾಯಂಕಾಲ ಮಳೆ ತುಂಬಾ ಜಾಸ್ತಿ ಆಗ್ಬೋದು ಕೇಳಿಸ್ತಾ ಇದ್ದಾರೆ.
ಇನ್ ಇನ್ನು ಈ ರೀತಿಯಾದಂಥ ಘಟನೆ ಅಂತ ಹೇಳಿದ್ರೆ ಅಗೇನ್ ಈ ರೀತಿಯಾದಂಥ ಘಟನೆ ಆಗುವಂಥ ಚಾನ್ಸಸ್ ಇದೆಯಾ? ಗುಡ್ಡ ಕುಸಿತ ಆಗುವಂಥ ಚಾನ್ಸಸ್ ಎಲ್ಲಾದ್ರೂ ಇದೆಯಾ?
ಇಲ್ಲ, ಈಗ ಮಳೆ ಇದ್ರೆ ಆಗಬಹುದು. ಮಳೆ ಇಲ್ಲ, ಈಗ ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮಳೆ ಇದ್ರೆ ಪಕ್ಕ ಬರುತ್ತೆ ಲ್ಯಾಂಡ್ ಸ್ಲೈಡು.
ಓಕೆ ಓಕೆ ಹ್ಮ್ ಹ್ಮ್
ಮಳೆ ಇಲ್ಲ, ಈಗ ಈಗ ಕಮ್ಮಿ ಆಗಿದೆ.
ಹ್ಮ್ ಈಗ ರೆಸ್ಕ್ಯೂ ಆಪರೇಷನ್ಸ್ ಎಲ್ಲ ನಡೀತಾ ಇದೆಯಾ ನೀಟಾಗಿ?
ಓಕೆ. ಹಾ ಇಲ್ಲ, ಹೌದು ಸರ್, ಮಿಲಿಟರಿ ಎಲ್ಲ ಬರ್ತಾ ಇದ್ದಾರೆ.
ಹ್ಮ್
ಅದು ಮಿನಿಸ್ ಮಿನಿಸ್ಟರ್ಸ್ ಎಲ್ಲ ಇದೆ.
ಹ್ಮ್
ಎಲ್ಲ ಇದು ಬೆಂಗಳೂರಿಂದ ಬಂದಿದೆ, ಒಂದು ನಾಲ್ಕು ಗಾಡಿ ಬಂದೈತೆ ಅಂತ ಹೇಳಿದ್ದಾರೆ.
ಓಕೆ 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 ಹ್ಮ್ ಅಲ್ಲಿ ಇರುವಂಥ ಲೋಕಲ್ ರೆಸಿಡೆನ್ಸ್ ಎಲ್ಲ ಇದಾರಲ್ಲ, ಅವ್ರನ್ನೆಲ್ಲ ಬೇರೆ ಕಡೆಗೆ ಶಿಫ್ಟ್ ಮಾಡಿದಾರಾ ಆಲ್ರೆಡಿ?
ಆ ಸ್ವಲ್ಪ ನಿನ್ನೆನೆ ಶಿಫ್ಟ್ ಮಾಡಿದರು, ನಿನ್ನೆನೆ ಸಾಯಂಕಾಲ ತನಕ ಎಲ್ಲ ಶಿಫ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ಈಗೇನು ಇದು ಸ್ವಲ್ಪ ಇದೆ ಆ ಕಡೆ ಈ ಕಡೆ ಎಲ್ಲ. ಅವರೆಲ್ಲ ಸ್ಕೂಲಲ್ಲಿ ಹಾಕಿದ್ದಾರೆ ರೆಸ್ಕ್ಯೂ.
ಹ್ಮ್ ಹ್ಮ್ ಈಗಲೂ ಕೂಡ ಕಂಟಿನ್ಯೂ ಆಗಿದೆ.
ಹೌದು ಸರ್,
ಈ ಒಟ್ಟು ಎಷ್ಟು ಜಾಗದಲ್ಲಿ ಇದೇ ರೀತಿಯಾಗಿ ಆಗಿದೆ ನಿತೀಶ್ ಅವರೇ?
Seventy members sir.
ಎಷ್ಟು ಎಷ್ಟು?
ಈಗ seventy members died.
Yeah yeah seventy members okay. ಎಷ್ಟು ಪ್ಲೇಸ್ ಅಲ್ಲಿ ಈ ರೀತಿಯಾಗಿ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತ ಕೇಳಿದೆ ನಾನು.
ಲ್ಯಾಂಡ್ ಸ್ಲೈಡ್ ಎರಡು ಸೈಡ್ ಸರ್, ಎರಡು ಜಾಗ.
ಓಕೆ ಓಕೆ ಎರಡು ಜಾಗದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ.
ಮುಂಡಕ್ಕೆ ಎಂದು ಮುಂಡಕ್ಕೆ ಎಂದು ಒಂದು ಜಾಗ, ಮತ್ತೆ ಚೂರಲ್ ಮೇಲೆ ಒಂದು ಜಾಗ, ಎರಡು ಎರಡು ಜಾಗ ಇದಾಗಿದೆ, ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್.
ಹ್ಮ್ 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 ಹ್ಮ್
ಒಂದ್ ಆ ಕಡೆ ಮುಂಡಕೆಯಲ್ಲಿ ಹೋಗಕ್ಕಾಗಲ್ಲ, ಬ್ರಿಡ್ಜ್ ಎಲ್ಲ ನೀರು ತಗೊಂಡೋಗಿದ್ದಾರೆ.
ಹ್ಮ್ ಎಸ್
ಅದಕ್ಕೆ ಮಿಲಿಟರಿ ಬಂದ್ಬಿಟ್ಟು ಅವರು ಬ್ರಿಡ್ಜ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಬ್ರಿಡ್ಜ್ ಮಾಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಕರ್ಕೊಂಡ್ ಬರ್ತಾರೆ ಜನಗೆ.
ನಿತೀಶ್ ಅವರೇ, ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗೋಕೆ ರೀಸನ್ ಏನಿರ್ಬೋದು?
ಹೌದು.
ಗುಡ್ಡದ ಮೇಲೆ ಏನಾದರೂ ರೆಸಾರ್ಟ್ ಅನ್ನ ಕಟ್ಟಿದ್ರ ಅಥವಾ ಬೇರೆ ರೀತಿಯಾಗಿ ಯೂಸ್ ಮಾಡ್ಕೊಂಡಿದ್ರೆ ಹೆಂಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್. ಅಲ್ಲ ಸರ್, ಆ ಥರ ಏನಿಲ್ಲ.
ಹ್ಮ್
ಇದು ಜಾಸ್ತಿ ಹಿಲ್ ಸ್ಟೇಷನ್ ಅಲ್ಲಿ ಬಂದೇ ಬರುತ್ತೆ ಸರ್. ಮಳೆ ಇದ್ರೆ ತುಂಬಾ ಸಿಕ್ಕಾಪಟ್ಟೆ ಮಳೆ ಅಲ್ವಾ, ಬಂದೇ ಬರುತ್ತೆ land slide.
ಹ್ಮ್ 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 Okay okay okay
ಇಲ್ಲ ಓಕೆ, ಎಲ್ಲ ಮೆಪ್ಪಾಡಿ ಸೈಡ್ ಅಲ್ಲಿ ಹಿಲ್ ಸ್ಟೇಷನ್ ಹ್ಮ್ ತುಂಬಾ ಹಿಲ್ ಸ್ಟೇಷನ್ ಬರುತ್ತಲ್ಲ, ಅದಕ್ಕೋಸ್ಕರ ಮಳೆ ಇದ್ರೆ ಸಿಕ್ಕಾಪಟ್ಟೆ ಮಳೆ ಸರ್, ಏನು ಮಾಡೋಕ್ಕಾಗಲ್ಲ.
ಹ್ಮ್ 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 ಈ ಲ್ಯಾಂಡ್ ಸ್ಲೈಡ್ ಆದಂಥ ಜಾಗದಲ್ಲಿ ಯಾವುದೇ ರೆಸಾರ್ಟು, ಮನೆಗಳು, ಬಿಲ್ಡಿಂಗ್ ಏನಾದರೂ ಇತ್ತಾ ಅಂತ ಹೇಳಿದ್ರೆ?
ಹ್ಮ್ ಇದೆ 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 ತುಂಬಾ ರಿಸಾರ್ಟ್ ಎಲ್ಲ ಇದೆ ಸರ್, ತುಂಬಾ ರಿಸಾರ್ಟ್ ಮನೆ ಎಲ್ಲ ಇದೆ.
ಹ್ಮ್ ಓಕೆ.
ಈಗ ನ್ಯೂಸ್ ಅಲ್ಲಿ ಸ್ವಲ್ಪ ಸ್ವಲ್ಪ ತೋರ್ತಾ ಇದೆ, ಜಾಸ್ತಿ ಇಲ್ಲ.
ಹ್ಮ್
ಇನ್ನು ಆ ಕಡೆ ಹೋಗಿದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಸತ್ತೋಗಿದ್ದಾರೆ, ಎಷ್ಟು ರಿಸಾರ್ಟ್ ಹೋಗಿದ್ದಾರೆ, ಎಷ್ಟು ಹೋಮ್ ಸ್ಟೇ ಹೋಗಿದ್ದಾರೆ ಅಂತ, ಎಷ್ಟು ಮನೆ ಹೋಗಿದ್ದಾರೆ ಅಲ್ಲಿ ಮುಂಡಕ್ಕೆ ಹೋಗಿದ್ರೆ ಗೊತ್ತಾಗುತ್ತೆ sir.
ಹ್ಮ್ ಹ್ಮ್ Totally rescue operation continue ಆಗಿದೆ ಈಗ.
ಹೌದು ಹೌದು ಸರ್, ರೆಸ್ಕ್ಯೂ ಆಪ್ಷನ್ ನಡೀತಾ ಇದ್ದಾರೆ.
Yes yes thank you Nidhish ಅವರೇ, Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ.
hmm okay sir, thank you thank you.
ಎಸ್, ವಯನಾಡಿನ ಸ್ಥಳೀಯರಾಗಿರುವಂಥ ನಿಧೀಶ್ ಅವರು ಕೂಡ Zee Kannada News ಜೊತೆಗೆ ಮಾತನಾಡ್ತಾ ಇದ್ರು. ಅಲ್ಲಿ ಏನಾಗಿದೆ ಎನ್ನುವಂಥ ವಾಸ್ತವವನ್ನು ಅವರು ವಿವರಿಸ್ತಾ ಇದ್ರು. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.